ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು ಆರರಿಂದ ಹತ್ತನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕೆ ಎ ಕಡೆಯಿಂದ ಸಾಕಷ್ಟು ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ಕೂಡ ಆಗಿದೆ. ಸೊ ಆದಷ್ಟು ನಮ್ಮ ಸಿರೀಸ್ನ ಜಾಯಿನ್ ಮಾಡ್ಕೊಳ್ಳಿ, ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ ಹೇಳಿಕೊಡದಂತಹ ಸಾರಾಂಶವುಳ್ಳ ನೋಟ್ಸ್ಗಳನ್ನು ಹೊಂದಿರುವ ಕ್ಲಾಸಸ್ನ ನಾವು ನಿಮಗೆ ಹೇಳ್ಕೊಡ್ತಾ ಇದ್ದೇವೆ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರ ಜೊತೆಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ವಾರದಲ್ಲಿ ಮೂರು ದಿನ ಅಂದರೆ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಕ್ಲಾಸಸ್ಗಳನ್ನು ತೆಗೆದುಕೊಳ್ತೇನೆ. ಅದು ಕೂಡ ಉಚಿತ ಕೈ ಬರಹದ ನೋಟ್ಸ್ನೊಂದಿಗೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಎಲ್ಲರ ಜೊತೆಗೂ ಶೇರ್ ಮಾ ಶೇರ್ ಮಾಡಿ. ನಮ್ಮ ಪ್ರಸ್ತುತಿ ಇಷ್ಟವಾದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ. ಈಗ ನಾವು ಇಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂದಿನ ಅಧ್ಯಾಯ ಆರನೇ ತರಗತಿಯ ಅಧ್ಯಾಯ ಆರು ಆಗಿರುವ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು. ಈ ವಿಡಿಯೋದಲ್ಲಿ ನಾವು ನಾಲ್ಕು ರಾಜಮನೆತನಗಳ ಕುರಿತು ನೋಡೋಣ. ಒಂದನೆಯದು ಶಾತವಾಹನರು, ಕದಂಬರು, ಗಂಗರು ಹಾಗೂ ಬದಾಮಿ ಚಾಲುಕ್ಯರು. ಮುನ್ ನಿಮಗೆ ನಾನು ಬುಧವಾರದ ವಿಡಿಯೋದಲ್ಲಿ ಇನ್ನೂ ನಾಲ್ಕು ರಾಜಮನೆತನಗಳ ಕುರಿತು ತಿಳಿಸುತ್ತೇನೆ. ಇದು ತುಂಬ ಹೆಲ್ಪ್ಫುಲ್ ಆಗಿರುವ ಸೀರೀಸ್ ಆಗಿದೆ. ಸೊ ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ನ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಿಮ್ಮ ಮುಂದಿನ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು. ಈಗ ನಾವು ಶಾತವಾಹನರ ಕುರಿತು ನೋಡೋಣ. ಮೌರ್ಯರ ನಂತರ ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ನಡೆಸಿದ ರಾಜಮನೆತನವೆಂದರೆ ಅದು ಶಾತವಾಹನರದು. ಕರ್ನಾಟಕವನ್ನಾಳಿದ ಮೊದಲ ರಾಜಮನೆತನ ಸಹ ಶಾತವಾಹನರದು. ಶಾತವಾಹನರು ಕನ್ನಡ ಮೂಲದವರೆಂದು ಈ ಮನೆತನದ ರಾಜ ರಾಜರ ಹೆಸರುಗಳ ಮೂಲಕ ನಾವು ತಿಳಿಯಬಹುದು. ಪ್ರಮುಖ ರಾಜರ ಹೆಸರುಗಳೆಂದರೆ ಹಾಲ, ನಾಗನಿಕ ಹಾಗೂ ಪುಲಮಾವಿ. ಶಾತವಾಹನರ ರಾಜಧಾನಿ ಪೈಠಾನ ಅಥವಾ ಪ್ರತಿಷ್ಠಾನವಾಗಿದೆ. ಶಾತವಾಹನರ ಪ್ರಸಿದ್ಧ ದೊರೆ ಯಾರೆಂದರೆ ಗೌತಮಿ ಪುತ್ರ ಶಾತಕರ್ಣಿ. ಇವನು ಅವನತಿಯ ಅಂಚಿನಲ್ಲಿದ್ದ ಶಾತವಾಹನ ಮನೆತನವನ್ನು ಮತ್ತೆ ಪ್ರವರ್ಧಮಾನಕ್ಕೆ ತಂದನು. ಶಾತವಾಹನರ ಯಾವ ರಾಜನು ಶಕರ ನಹಪಾನನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಿಸಿದನು? ಅವನು ಯಾರೆಂದರೆ ಗೌತಮಿ ಪುತ್ರ ಶಾತಕರ್ಣಿ. ಇದು ತುಂಬ ಅಗತ್ಯ ಮುಖ್ಯವಾದ ಪಾಯಿಂಟ್ ಆಗಿದೆ. ಇದು ಸಾಕಷ್ಟು ಎಕ್ಸಾಮ್ಗಳಲ್ಲಿ ಬಂದಿರುವಂತಹ ಕ್ವಶನ್ ಸಹ ಆಗಿದೆ. ಸೊ ಆದಷ್ಟು ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಗೌತಮಿ ಪುತ್ರ ಶಾತಕರ್ಣಿಯು ಶಕ, ಯವನ, ಪ್ಲಹವ ಎಂಬ ವಿದೇಶಿ ರಾಜಮನೆತನಗಳನ್ನು ಸೋಲಿಸಿದನು. ಗೌತಮಿ ಪುತ್ರ ಶಾತಕರ್ಣಿಯ ಬಿರುದು ಏನೆಂದರೆ ತೈ ತ್ರೈ ಸಮುದ್ರೋತಯ ಪಿತವಾಹನ. ಇದರ ಅರ್ಥ ಏನೆಂದರೆ ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಎಂದರ್ಥ. ಶಿವಮೊಗ್ಗ ಜಿಲ್ಲೆಯ ತಾಳೆಗುಂದದ ಪ್ರವಣೇಶ್ವರನು ಶಾತವಾಹನರಿಂದ ಪೂಜಿಸಲ್ಪಟ್ಟ ಪ ಶಾತವಾಹನದಿಂದ ಪೂಜಿಸಲ್ಪಟ್ಟ ದೇವರೆಂದು ಶಾಸನಗಳ ಮೂಲಕ ನಾವು ತಿಳಿಯಬಹುದು.
ಶಾತವಾಹನರ ಆಳ್ವಿಕೆಯ ಭಾಷೆ ಭಾಷೆ ಯಾವುದಾಗಿತ್ತಂದರೆ ಅದು ಪ್ರಾಕೃತ ಭಾಷೆ. ಪ್ರಾಕೃತ ಹಾಗೂ ಬ್ರಾಹ್ಮಿ ಲಿಪಿಯಲ್ಲಿ ಶಾತವಾಹನರ ಶಾಸನಗಳನ್ನು ನಾವು ನೋಡಬಹುದು. ಶಾತವಾಹನರ ದೊರೆಯಾದ ಹಾಲನು ಬರೆದ ಪ್ರಮುಖ ಕೃತಿ ಯಾವುದೆಂದರೆ ಅದು ಗತಾಸಪ್ತಸತಿ. ಇದು ಪ್ರಾಕೃತ ಭಾಷೆಯಲ್ಲಿದೆ. ಗುಣಾಢ್ಯನು ವಡ್ಡಾಕಥವನ್ನು, ಸರ್ವವರ್ಮನು ಕಾತಂತ್ರ ವ್ಯಾಕರಣವನ್ನು ಬರೆದನು. ದೊಡ್ಡ ಚೈತ್ಯವು ಕಾರ್ಲೆಯಲ್ಲಿದೆ. ಇದು ಶಾತವಾಹನರ ದೊಡ್ಡ ಚೈತ್ಯವಾಗಿದೆ. ಶಾತವಾಹನರ ಪ್ರಮುಖ ನಿಗಮಗಳನ್ನು ನಾವು ನೋಡೋಣ. ಪೈಠಾನ, ಕಾರ್ಲೆ, ಕನ್ಹೇರಿ, ಜುನಾರ, ನಾಸಿಕ ಹಾಗೂ ಆಂಧ್ರದ ಧನ್ಯಕಟಿಕ ಅಥವಾ ಧರಣಿ ಕೋಟೆ ಹಾಗೂ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ. ಶಾತವಾಹನರ ಕಾಲದ ಶ್ರೇಣಿಗಳೆಂದರೆ ಸಂಘಗಳು. ಶಾತವಾಹನರ ಕಾಲದ ಧಾನ್ಯ ವ್ಯಾಪಾರಿಗಳ ಸಂಘವನ್ನು ನಾವು ಧಾನಿಕ ಶ್ರೇಣಿಗಳೆಂದು ಕರೆಯುತ್ತಿದ್ದರು. ಶಾತವಾಹನರ ಕಾಲದಲ್ಲಿ ಶ್ರೇಣಿಗೆ ಒಬ್ಬ ಹಿರಿಯನಿದ್ದನು. ಅವನನ್ನು ಶ್ರೇಷ್ಠ ಅಥವಾ ಸೆಟ್ಟಿ ಎಂದು ಕರೆಯಲಾಗುತ್ತಿತ್ತು. ಈಗ ನಾವು ಕದಂಬರ ಕುರಿತು ನೋಡೋಣ. ಕನ್ ಕರ್ನಾಟಕವನ್ನಾಳಿದ ಮೊಟ್ಟ ಮೊದಲ ಕನ್ನಡ ಮನೆತನವೆಂದರೆ ಅದು ಕದಂಬರದು. ಅಚ್ಚ ಕನ್ನಡದ ಮೊಟ್ಟ ಮೊದಲ ದೊರೆ ಎಂದರೆ ಅವನು ಮಯೂರವರ್ಮ. ಕದಂಬರ ರಾಜಧಾನಿ ಬನವಾಸಿ. ಸಿಂಹವು ಕದಂಬರ ರಾಜಲಾಂಛನವಾಗಿತ್ತು. ಚಿತ್ರದುರ್ಗ ಸಮೀಪದ ಚಂದ್ರವಳ್ಳಿ ಕೆರೆಯನ್ನು ಮಯೂರವರ್ಮನು ದುರಸ್ತಿಗೊಳಿಸಿದನು. ಕದಂಬರ ಯಾವ ಅರಸನು ಉತ್ತರ ಭಾರತದಲ್ಲಿ ಪ್ರಸಿದ್ಧ ಗುಪ್ತ ಮನೆತನದ ಜೊತೆಗೆ ವಿವಾಹ ಸಂಬಂಧವನ್ನು ಹೊಂದಿದ್ದನೆಂದರೆ ಅವನು ಕಾಕುಸ್ಥವರ್ಮನಾಗಿದ್ದನು. ಕದಂಬರು ಶೈವರಾಗಿದ್ದು ತಾಳೆಗುಂದದ ಪ್ರಣ ಪ್ರಣವೇಶ್ವರ ಹಾಗೂ ಬನವಾಸಿಯ ಮಧುಕೇಶ್ವರನನ್ನು ಪೂಜಿಸುತ್ತಿದ್ದರು. ತಾಳೆಗುಂದದ ಪ್ರಣವೇಶ್ವರ ಲಿಂಗವು ಕರ್ನಾಟಕದ ಪ್ರಾಚೀನ ಲಿಂಗವಾಗಿದೆ. ಈಗ ನಾವು ಗಂಗರ ಕುರಿತು ನೋಡೋಣ. ಗಂಗರು ಸುಮಾರು ಆರುನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ಕರ್ನಾಟಕದಲ್ಲಿ ದೀರ್ಘಕಾಲ ಆಳಿದ ರಾಜಮನೆತನವಾಗಿದೆ ಇದು. ಈಗ ನಾವು ಕದಂಬರು ವಾಯುವ್ಯ ಕರ್ನಾಟಕದಲ್ಲಿ ಆಳುತ್ತಿರುವಾಗ ದಕ್ಷಿಣ ಕರ್ನಾಟಕದಲ್ಲಿ ಏಳಿಗೆಗೆ ಬಂದವರು ಗಂಗರು. ಇವರ ಪ್ರಮುಖ ರಾಜಧಾನಿಗಳು ಕೋಲಾಲ ಅಂದರೆ ಈಗಿನ ಕೋಲಾರ, ತಲಕಾಡು ಅಂದರೆ ಆಗಿನ ತಲವನಪುರ. ಗಂಗರ ಪ್ರಸಿದ್ಧ ದೊರೆ ದುರ್ವಿ ದುರ್ವಿನಿತನಾಗಿದ್ದನು. ದುರ್ವಿನಿತನ ತಾಯಿಯು ಜ್ಯೇಷ್ಠಾದೇವಿಯು ಪುನ್ನಾಟ ರಾಜಮನೆತನಕ್ಕೆ ಸೇರಿದವಳು. ಈ ಮನೆತನದಲ್ಲಿ ಗಂಡು ಸಂತಾನವಿಲ್ಲದ ಕಾರಣ ಪುನ್ನಾಟ ರಾಜ್ಯಕ್ಕೂ ದುರ್ವಿನಿತನೇ ವಾರಸುದಾರನಾದನು. ನೆರೆಯರ ಶತ್ರುಗಳನ್ನು ಹಲವು ಯುದ್ಧಗಳಲ್ಲಿ ಮಣಿಸಿ ಗಂಗರಾಜ್ಯವನ್ನು ವಿಸ್ತರಿಸಿದನು. ನೀರಾವರಿಗಾಗಿಯೇ ಸಾಗರದಂಥ ಅನೇಕ ಕೆರೆಗಳನ್ನು ಕಟ್ಟಿಸಿದನು. ಭಾರವಿಯು ಕಿರಾತಾರ್ಜುನೀಯ ಕೃತಿಯನ್ನು ರಚಿಸಿದನು. ಇವನು ಗಂಗರ ರಾಜ್ಯದಲ್ಲಿದ್ದ ಪ್ರಮುಖ ಕವಿಯಾಗಿದ್ದಾನೆ. ಗಂಗರ ಯಾವ ಅರಸನು ಸಂಸ್ಕೃತ ಕವಿಯ ಭಾರತ್ ಭಾರವೀಯ ಕಿರಾತಾರ್ಜುನ ಕೃತಿಯ ಹದಿನೈದನೇ ಸರ್ಗಕ್ಕೆ ಭಾಷಾ ವಿಮರ್ಶೆಯನ್ನು ಬರೆದನು ಎಂದರೆ ಅವನು ದುರ್ವಿನಿತನು. ಇದು ತುಂಬ ಪ್ರಮುಖವಾದ ಪಾಯಿಂಟ್ ಆಗಿದೆ. ಸೊ ಇದನ್ನು ಕೂಡ ನೀವು ನೆನಪಿಟ್ಕೊಳ್ಳಿ, ಇದನ್ನು ಹೈಲೈಟ್ ಮಾಡ್ಕೊಳ್ಳಿ. ಗುಣಾಢ್ಯನ ವಡ್ಡಾಕಥವನ್ನು ದುರ್ವಿನಿತನು ಸಂಸ್ಕೃತಕ್ಕೆ ಭಾಷಾಂತರಿಸಿದನು. ಇವನು ದುರ್ವಿನೀತನು ರಾಜನಷ್ಟೇ ಅಲ್ಲದೆ ಶ್ರೇಷ್ಠ ಕವಿಯೂ ಸಹ ಆಗಿದ್ದನು. ಕನ್ನಡದ ಪ್ರಮುಖ ಗದ್ಯ ಬರಹಗಾರರಲ್ಲಿ ದುರ್ವಿನೀತನೂ ಒಬ್ಬನೆಂದು ಯಾರು ಹೇಳಿದ್ದಾರೆ ಎಂದರೆ ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜ ವಿಜಯನು ಹೀಗೆ ಹೇಳುತ್ತಾನೆ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಯಾವುದೆಂದರೆ ಅದು ಕವಿರಾಜ ಮಾರ್ಗವಾಗಿದೆ. ದುರ್ವಿನೀತನ ನಂತರ ಬಂದ ಶ್ರೀ ಪುರುಷ, ರಾಚಮಲ್ಲ ಮುಂತಾದವರು ಸಹ ಪ್ರಮುಖ ರಾಜರು. ಶ್ರೀ ಪುರುಷ ಕೂಡ ದುರ್ವಿನೀತನಂತೆ ಅನೇಕ ಕೆರೆಗಳನ್ನು ನಿರ್ಮಾಣ ಮಾಡಿದನು. ಶ್ರೀ ಪುರುಷನು ನಿರ್ಮಿಸಿದ ಪ್ರಸಿದ್ಧ ಕೆರೆ ಎಂದರೆ ಕುಣಿಗಲ್ ಮತ್ತು ಕುಣಿಗಲ್ ದೊಡ್ಡ ಕೆರೆಯಾಗಿದೆ. ಶ್ರೀ ಪುರುಷನ ನಂತರ ಬಂದವನು ರಾಚಮಲ್ಲ. ರಾಚಮಲ್ಲನ ಪ್ರಧಾನಮಂತ್ರಿಯಾದ ಚಾವುಂಡರಾಯನು ವಿಶ್ವ ಪ್ರಸಿದ್ಧ ಗೊಮ್ಮಟೇಶ್ವರ ಮೂರ್ತಿಯನ್ನು ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ನಿರ್ಮಾಣ ಮಾಡಿಸಿದನು. ಇದು ಇಂದಿಗೂ ಸಹ ಕರ್ನಾಟಕದ ಪ್ರಮುಖ ಪ್ರವಾಸಿ ಸ್ಥಾನವಾಗಿದೆ. ಗಂಗರ ರಾಜ್ಯದಲ್ಲಿದ್ದ ಪಂಥಗಳು ಯಾವುದೆಂದರೆ ಬೌದ್ಧ, ಕಾಳಮುಖ ಹಾಗೂ ಲೋಕಾಯತ. ಗಂಗರು ಜೈನರು ಮತ್ತು ವೈದಿಕ ಧರ್ಮಗಳೆರಡಕ್ಕೂ ಪ್ರೋತ್ಸಾಹವನ್ನು ನೀಡಿದರು. ಕೆಲವು ಅರಸರು ವೈಷ್ಣವ ಮತವನ್ನೂ ಸಹ ಅವಲಂಬಿಸಿದರು. ದುರ್ವಿನೀತನು ಕನ್ನಡ ಮತ್ತು ಸಂಸ್ಕೃತದ ಪ್ರಸಿದ್ಧ ವಿದ್ವಾಂಸನಾಗಿದ್ದನು. ಶ್ರೀಪುರುಷನು ಬರೆದ ಪ್ರಸಿದ್ಧ ಕೃತಿ ಯಾವುದೆಂದರೆ ಅದು ಗಜಶಾಸ್ತ್ರವಾಗಿದೆ. ಗಂಗರ ಪ್ರಧಾನಿಯಾಗಿದ್ದ ಚಾವುಂಡರಾಯನು ರಚಿಸಿದ ಪ್ರಮುಖ ಕೃತಿ ಯಾವುದೆಂದರೆ ಅದು ಚಾವುಂಡರಾಯ ಪುರಾಣವಾಗಿದೆ. ಗಂಗರ ಪ್ರಮುಖ ವಾಸ್ತುಶಿಲ್ಪಗಳನ್ನು ನಾವೀಗ ನೋಡೋಣ. ಮನ್ನೆಯ ಕಪಿಲೇಶ್ವರ, ತಲಕಾಡಿನ ಪಾತಾಳೇಶ್ವರ, ಕೋಲಾರದ ಕೋಲಾರಮ್ಮನ ಗುಡಿ, ಶ್ರವಣಬೆಳಗೊಳದ ಜೈನ ಬಸದಿಗಳು ಹಾಗೂ ಕಂಬದಹಳ್ಳಿಯ ಪಂಚಕೂಟ ಬಸದಿ. ಶ್ರವಣಬೆಳಗೊಳದಲ್ಲಿರುವ ಐವತ್ತೆಂಟು ಅಡಿ ಎತ್ತರದ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ನಾವು ಕಾಳಮುಖ ಪ್ರ ಪಂಥದ ಕುರಿತು ಕುರಿತು ನೋಡೋಣ. ಇದೊಂದು ಉಗ್ರ ಶೈವ ಪಂಥವಾಗಿದೆ. ಈ ಪಂಥದವರು ಮುಖಕ್ಕೆ ಕಪ್ಪು ಮಸಿ ಬಳಿದು ಬಳಿದುಕೊಳ್ಳುತ್ತಿದ್ದರು. ಆದ್ದರಿಂದ ಈ ಹೆಸರು ಇವರಿಗೆ ಬಂದಿದೆ. ಲೋಕಾಯತ ಇವರನ್ನು ಚಾರ್ವಾಕರು ಎಂದು ಕರೆಯಲಾಗುತ್ತದೆ. ಭೌತ ಭೌತವಾದಿಗಳಾದ ಇವರು ವಾಸ್ತವಿಕ ಬದುಕಿನ ಬಗೆಗೆ ನಂಬಿಕೆ ಉಳ್ಳವರಾಗಿದ್ದಾರೆ. ಈಗ ನಾವು ಬಾದಾಮಿ ಚಾಲುಕ್ಯರ ಕುರಿತು ನೋಡೋಣ. ಬಾದಾಮಿ ಚಾಲುಕ್ಯರ ವಂಶದ ಸ್ಥಾಪಕ ಯಾರೆಂದರೆ ಅವನು ಜಯಸಿಂಹ. ವರಹಾವು ಬಾದಾಮಿ ಚಾಲುಕ್ಯರ ರಾಜ ಲಾಂಛನವಾಗಿದೆ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರೆಂದರೆ ಇಮ್ಮಡಿ ಪುಲಕೇಶಿ. ಪುಲಕೇಶಿ ತನ್ನ ಚಿಕ್ಕಪ್ಪನಾದ ಮಂಗಳೇ ಮಂಗಳೇಶನ ಮಂಗಳೇಶನ ವಿರುದ್ಧ ಯುದ್ಧ ಮಾಡಿ ಈ ರಾಜ್ಯವನ್ನು ಗೆದ್ದುಕೊಂಡನು. ಇಮ್ಮಡಿ ಪುಲಕೇಶಿಯು ಪರ್ಷಿಯಾ ದೇಶದ ಯಾವ ರಾಜನ ಆಸ್ಥಾನಕ್ಕೆ ನಿಗಮವೊಂದನ್ನು ಕಳುಹಿಸಿದ್ದನೆಂದರೆ ಅದು ಪರ್ಷಿಯಾದ ರಾಜ ಖುಸ್ರು. ಪರ್ಸಿಯಾದ ರಾಜ ಖುಸ್ರು ಖುಸ್ರು ತನ್ನ ರಾಜ ರಾಯಭಾರಿಯನ್ನು ಪುಲಕೇಶಿ ಆಸ್ಥಾನಕ್ಕೆ ಸಹ ಕಳುಹಿಸಿದ್ದನು. ಯಾವ ಚಿತ್ರವನ್ನು ಪುಲಕೇಶಿ ಪರ್ಷಿಯಾದ ರಾಜ ಖುಸ್ರು ಕಳಿಸಿದ ರಾಯಭಾರಿಯನ್ನು ಸ್ವಾಗತಿಸುತ್ತಿರುವ ಚಿತ್ರವಿದೆ? ಅದು ಅಜಂತಾದ ಒಂದನೇ ಗುಹೆಯ ವರ್ಣಚಿತ್ರದಲ್ಲಿ ಇದರ ಕುರಿತು ನಾವು ನೋಡಬಹುದು. ಐಹೊಳೆಯ ಲಾಡ್ಖಾನ್ ದೇವಾಲಯ, ದುರ್ಗಾ ಅಥವಾ ಸೂರ್ಯ ದೇವಾಲಯ, ಮೇಗುತಿ ದೇವ ದೇವಾಲಯ, ಹುಚ್ಚಮಲ್ಲಿ ಗುಡಿ ಇವು ಪ್ರಮುಖ ಸಾಂಸ್ಕೃತಿಕ ಸ್ಥಾನಗಳಾಗಿವೆ. ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಐಹೊಳೆಯನ್ನು ಕರೆಯುತ್ತಾರೆ. ಬಾದಾಮಿ ಗುಹೆಯಲ್ಲಿರುವ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು ತುಂಬ ಅದ್ಭುತವಾಗಿದೆ. ಐಹೊಳೆಯ ದೇವಾಲಯಗಳಲ್ಲಿ ಲಾಡ್ಖಾನ್ ದೇವಾಲಯವು ಅತ್ಯಂತ ಹಳೆಯ ದೇವಾಲಯವಾಗಿದೆ. ಇದೊಂದು ಶಿವ ದೇವಾಲಯವಾಗಿದೆ. ಕೆಲವು ವರ್ಷಗಳ ಹಿಂದೆ ಲಾಡ್ಖಾನ್ ಎಂಬ ಸಂತನು ಇಲ್ಲಿ ನೆಲೆಸಿದ್ದರಿಂದ ಈ ದೇವಾಲಯಕ್ಕೆ ಈ ಹೆಸರು ಬಂದಿದೆ. ಐಹೊಳೆಯಲ್ಲಿರುವ ಸೂರ್ಯ ದೇವಾಲಯವನ್ನು ದುರ್ಗ ದೇವಾಲಯ ಎಂದು ಕರೆಯುತ್ತಾರೆ. ಈ ದೇವಾಲಯವು ಕೋಟೆಯ ಆವರಣದಲ್ಲಿ ಇರುವುದರಿಂದ ಇದನ್ನು ದುರ್ಗ ದೇವಾಲಯ ಎಂದು ಕರೆಯುತ್ತಾರೆ. ಕೋಟೆಯನ್ನು ದುರ್ಗಾ ಎಂದು ಕರೆಯುವುದುಂಟು. ಪಟ್ ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯವು ಸುಂದರ ಹಾಗೂ ದೊಡ್ಡ ದೇವಾಲಯವಾಗಿದೆ. ಪಟ್ಟದಕಲ್ಲಿನಲ್ಲಿ ಚಾಲುಕ್ಯ ದೊರೆಗಳ ಪಟ್ಟಾಭಿಷೇಕ ನೆರವೇರುತ್ತಿತ್ತು ನೆರವೇರುತ್ತಿತ್ತು ಎಂದು ಕೂಡ ಹೇಳಲಾಗುತ್ತದೆ. ಈಗ ನಾವು ಟೆಕ್ಸ್ಟ್ ಬುಕ್ನಲ್ಲಿ ಪ್ರಮುಖ ಹೈಲೈಟ್ ಪಾಯಿಂಟ್ಸ್ಗಳನ್ನು ನೋಡೋಣ. ನೀವು ಬೇಕಾದರೆ ನೀವು ಟೆಕ್ಸ್ಟ್ ಬುಕ್ನಲ್ಲಿ ಹೈಲೈಟ್ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಬಹುದು. ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಟೆಕ್ಸ್ಟ್ ಬುಕ್ ಬೇಕಾದರೆ ತಿಳಿಸಿ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಲಿಂಕನ್ನು ಸಹ ಕೊಡುತ್ತೇನೆ. ಈಗಾಗಲೇ ನಾನು ಐದು ಪಾಠಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ನೀವು ಅದನ್ನು ಸಹ ನೋಡಿ. ನಮ್ಮ ಸಿರೀಸ್ನ ಜಾಯಿನ್ ಮಾಡ್ಕೊಳ್ಳಿ. ಇದು ತುಂಬ ತುಂಬ ಉಪಯುಕ್ತವಾದ ಸಿರೀಸ್ ಆಗಿದೆ. ನೀವು ಪೂರ ಯೂಟ್ಯೂಬ್ ಸರ್ಚ್ ಮಾಡಿದರೂ ನಿಮಗೆ ಇಂತಹ ವಿಡಿಯೋ ಎಲ್ಲಿ ಸಿಗೋದು ಸಿಗೋದಿಲ್ಲ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಈಗ ಕೆ ಎ ಕಡೆಯಿಂದ ಸಾಕಷ್ಟು ರಿಕ್ರೂಟ್ಮೆಂಟ್ ಆಗಿದೆ. ಸೊ ಆದಷ್ಟು ಎಲ್ಲರೂ ನಮ್ಮ ಸಿರೀಸ್ನ ಜಾಯಿನ್ ಮಾಡ್ಕೊಳ್ಳಿ, ನಿಮ್ಮ ಪ್ರಿಪ್ರೇಷನನ್ನು ಪ್ರಾರಂಭಿಸಿ ನೋಡಿ. ಬೇಕಾದರೆ ನೀವು ಹೈಲೈಟ್ಸ್ ಮಾಡ್ಕೊಳ್ಬಹುದು. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ನ ಜೊತೆಗೆ ಶೇರ್ ಮಾಡಿ. ಯಾರಿಗೂ ತುಂಬ ಅಗತ್ಯವಿದೋ ಅವರವರೆಗೂ ತಲುಪುವವರೆಗೂ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ನೀವು ಹೈಲೈಟ್ ಮಾಡ್ಕೊಳ್ಬಹುದು. ನಮ್ಮ ಪ್ರಸ್ತುತಿ ಇಷ್ಟವಾದರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.